ಎಲ್ಲಿ ನೋಡಿದ್ರು ಕೂಡ ರೋಡ್ ಸರಿ ಇಲ್ಲ. ಹಾಗೆ ಮತ್ತೆ ಒಳ ಚರಂಡಿಗಳ ನೀರು, ಅದು ಒಂಥರ ಚರಂಡಿಗಳಲ್ಲಿ ಗಬ್ಬು ನಾತ ಬರುವಂಥ ನೀರುಗಳು ಬರುತ್ತೆ. ಈಗ ನೋಡಿ, ಬೆಳಗ್ಗೆ ಬಂದ್ರೆ ಇಲ್ಲಿ ಒಳಗಡೆ ಒಳಗಡೆ ಇವರಿಗೆ ಇದ್ದ ಅಧಿಕಾರಿಗಳಿಗೆಲ್ಲ ಟಾಯ್ಲೆಟ್ ಇರುದಿಲ್ಲ ಒಳಗಡೆ.
ಒಳಚರಂಡಿ ಯೋಜನೆ ಬಗ್ಗೆ ನಲವತ್ತೆಂಟು ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನು ಇನ್ನೂ ಅವರಿಗೆ ಕಾರ್ಯಗತ ಮಾಡಲಿಕ್ಕಾಗಲಿಲ್ಲ.
ಕುಂದಾಪುರ ಇವತ್ತು ಗಬ್ಬು ನಾರುವಂಥ ಪರಿಸ್ಥಿತಿ. ಈಗಾಗಲೇ ಹಲವು ದೊಡ್ಡ ದೊಡ್ಡ ಮಹಡಿಗಳಿರುವಂಥ ಪ್ರದೇಶಗಳಲ್ಲಿ, ಒಳ ರಸ್ತೆಗಳಲ್ಲಿ ಇವತ್ತು ಚರಂಡಿಗಳು, ಮಳೆ ನೀರು ಹರಿಯುವಂಥ ಚರಂಡಿಯಲ್ಲಿ ತ್ಯಾಜ್ಯ ನೀರು ಹರಿತಾ ಇದೆ.
ಕುಂದಾಪುರ ನಗರ ಯಾವ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತೇಳಿ ಹೇಳಿದ್ರೆ, ಅಲ್ಲಲ್ಲಲ್ಲಿ ಕೊಳಚೆಗಳು ನಮಗೆ ಎಲ್ಲಿ ನೋಡಿದ್ರೂ ಕೂಡ ಕಾಣ್ಲಿಕ್ಕೆ ಸಿಗುತ್ತೆ.
ನಗರಗಳು ಬೆಳೆದಂತೆಲ್ಲ ಅದರ ಮೂಲಭೂತ ಅವಶ್ಯಕತೆಗಳು ಸಹ ಹೆಚ್ಚುತ್ತಾ ಹೋಗುತ್ತೆ. ಕಾಲಕ್ಕೆ ತಕ್ಕಂತೆ ಮೂಲಭೂತ ವ್ಯವಸ್ಥೆಗಳನ್ನ ಅಭಿವೃದ್ಧಿ ಮಾಡದೇ ಇದ್ರೆ ನಗರದ ಬೆಳವಣಿಗೆ ಮೇಲೆ ಪ್ರಭಾವ ಬೀರುತ್ತೆ. ಅಷ್ಟೇ ಅಲ್ಲ, ಅಲ್ಲಿನ ಸಾರ್ವಜನಿಕರು ಪ್ರತಿದಿನ ಸಮಸ್ಯೆಗಳನ್ನ ಎದುರಿಸ್ತಾನೆ ಇರಬೇಕಾಗತ್ತೆ. ಕರಾವಳಿ ಪ್ರದೇಶವಾದ ಕುಂದಾಪುರ ಇಂದು ಮೂಲ ಸೌಕರ್ಯಗಳ ಕೊರತೆಯಿಂದ ನರಳ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ನಗರಗಳಲ್ಲಿ ಬಹುಮಹಡಿ ಕಟ್ಟಡಗಳು, ವಸತಿ ಫ್ಲಾಟ್ಗಳು, ವ್ಯಾಪಾರ ಕೇಂದ್ರಗಳು ನಿರ್ಮಾಣಗೊಂಡು ನಗರ ವಿಸ್ತಾರಗೊಳ್ತಾ ಇದೆ. ಆದರೆ ಪುರಸಭೆಯ ಮೂಲ ಸೌಕರ್ಯ ಯೋಜನೆಗಳು ಮಾತ್ರ ಅದಕ್ಕೆ ತಕ್ಕಂತೆ ಅನುಷ್ಠಾನಗೊಳ್ತಾ ಇಲ್ಲ. ನಗರದ ಬಹುತೇಕ ರಸ್ತೆಗಳು ಹೊಂಡಗಳಿಂದ ತುಂಬಿದ್ದು ಮಳೆಗಾಲದಲ್ಲಿ ಅವು ಚರಂಡಿಯಂತಾಗತ್ತೆ. ವಾಹನ ಸವಾರರು, ಪಾದಚಾರಿಗಳು ದಿನನಿತ್ಯ ತೊಂದರೆಯನ್ನು ಅನುಭವಿಸ್ತಿದ್ದಾರೆ. ಪುರಸಭೆಯ ಆಡಳಿತಾತ್ಮಕ ಶಾಖೆಗಳು ದುರ್ಬಲಗೊಂಡಿದ್ದು ನಾಗರಿಕರ ಅಹವಾಲುಗಳಿಗೆ ತಕ್ಷಣದ ಪರಿಹಾರ ಸಿಗ್ತಾ ಇಲ್ಲ.
ಇಲ್ಲಿ ಪುರಸಭೆ ಸಮಸ್ಯೆಗಳೇನಂತ ಹೇಳಿದ್ರೆ, ಎಲ್ಲಿ ನೋಡಿದ್ರು ಕೂಡ ರೋಡ್ ಸರಿ ಇಲ್ಲ. ಹಾಗೆ ಮತ್ತೆ ಒಳ ಚರಂಡಿಗಳ ನೀರು, ಅದು ಒಂಥರ ಚರಂಡಿಗಳಲ್ಲಿ ಗಬ್ಬು ನಾತ ಬರುವಂಥ ನೀರುಗಳು ಬರುತ್ತೆ. ಹಾಗೆ ಇನ್ನು ಒಂದು ವಾರದ ಹಿಂದೆ ಕೂಡ, ಒಂದು ಒಂದು ಹದಿನೈದು ದಿವಸ ಆಗಲಿಲ್ಲ, ಒಂದು ವಾರದ ಹಿಂದೆ ಇಲ್ಲೇ ಒಂಬತ್ತು ದಂಡಿಗೆ ರಸ್ತೆಯಲ್ಲಿ ಅಲ್ಲಿ ತುಂಬ ನೀರು ತುಂಬೋದು, ಹೊಳೆ ಥರ ತುಂಬೋದು ನೀರು. ಆ ನೀರು ಬರ್ಲಿಕ್ಕೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಮತ್ತೆ ಗಾಡಿ ತಕೊಂಡು ಹೋಗ್ಲಿಕ್ಕೂ ಗಾಡಿ ಒಳಗಡೆ ಎಲ್ಲ ನೀರು ಬರುವ ಹಾಗೆ ಆ ಥರ ನೀರು ನಿಲ್ತದೆ ಒಂಬತ್ತು ದಂಡಿಗೆ ರೋಡಲ್ಲಿ. ನಾನು ಮೊನ್ನೆ ಈಚೆಗೆ ಬರುವಾಗ ಒಂದು ಲೋಡು ಬ ಇಷ್ಟು ದೊಡ್ಡ ಜಲ್ಲಿಕಲ್ಲು ತಗೊಂಡು ಬಂದು ಹಾಕಿದ್ದಾರೆ. ಅಲ್ಲಿ ನಾನು ಒಬ್ಬರ ಹತ್ರ, ಕ್ರಿಶ್ಚಿಯನ್ ಮಹಿಳೆ ಹತ್ರ ಕೇಳಿದೆ, ಯಾಕೆ ನೀವು ಮಾತಾಡ್ಲಿಕ್ಕೆ ಆಗುದಿಲ್ಲ ನಿಮಗೆ, ಇದ್ರ ಮೇಲೆ ಬೇರೆ ಮಣ್ಣು ಗಿಣ್ಣು ಹಾಕ್ಲಿಕ್ಕೆ ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ, ಅವ್ರು ನೋಡ್ತಾ ನಿಂತಿಟ್ಬಿಟ್ರೆ ಮಾತಾಡುವ ಪರಿಸ್ಥಿತಿಯಲ್ಲೇ ಇಲ್ಲ. ನೋಡಿ, ಇಲ್ಲಿನ ಜನರು ಕೂಡ ಅವರವರ ವಾರ್ಡಿನ ಸಮಸ್ಯೆ ಕೂಡ ಅವ್ರು ಹೇಳಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ನಮ್ಮ ಸಿ ಪಿ ಎಂ ಪಕ್ಷ ಈಗ ಈಗ ಒಂದು ಐದಾರು ದಿವಸದಿಂದ ಪ್ರಚಾರಗಳನ್ನು ಮಾಡ್ತಾ ಇವತ್ತು ಪ್ರತಿಭಟನೆಯನ್ನು ಎಲ್ಲ ಹಮ್ಮಿಕೊಂಡಿದ್ದಾರೆ ಇಲ್ಲಿ. ಆದ್ರೆ ಜನರಿಗೆ ಯಾವ ಸಮಸ್ಯೆನೂ ಅವ್ರಿಗೆ ಗೊತ್ತಿದೆ, ಸಮಸ್ಯೆ ಪುರಸಭೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಗೊತ್ತಿದೆ. ಅವ್ರು ಮಾತಾಡ್ತಾ ಇಲ್ಲ ಅಂದ್ರೆ ಎದುರು ಹಾಕೊಳ್ಳಿಕ್ಕೆ ಸಹ ಅವ್ರ ಹತ್ರ ಸಾಧ್ಯ ಇಲ್ಲ. ಪುರಸಭೆಗೆ ಮಾತಾಡಿ ಪುರಸಭೆಯವ್ರ ಹತ್ರ ಮಾತಾಡಿದ್ರೆ ಹೇಳ್ತಾರಂತೆ ಹಣ ಇಲ್ಲ ಅಂತೇಳಿ. ಯಾಕೆ ಸರ್ ಹಣ ಬರ್ತಾ ಇಲ್ವಾ, ಅನುದಾನ ಬರ್ತಾ ಇಲ್ವಾ ಇವರಿಗೆ, ಆ ಹಣ ಎಲ್ಲಿ ಹೋಗುತ್ತೆ ಅಂತ. ಈಗ ನೋಡಿ, ಅಲ್ಲಿ ಒಂಬತ್ತು ಗಂಟೆಗೆ ರಸ್ತೆಯಲ್ಲಿ ಕಲ್ಲು ಹಾಕಿ ಇಟ್ಟಿದ್ದಾರೆ, ತುಂಬಾ ಕಲ್ಲು ಹಾಕಿದ್ದಾರೆ. ಅಲ್ಲಿ ರೋ ಸ್ಕೂಟಿ ತಗೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ, ಸಣ್ಣ ಸಣ್ಣ ಮಕ್ಕಳು ಸೈಕಲ್ ತಗೊಂಡು ಹೋಗ್ಲಿಕ್ಕೆ ಆಗ್ತಿಲ್ಲ, ಬಿದ್ದು ಗಾಯವನ್ನು ಮಾಡ್ಕೊಳ್ತಾರೆ. ಆ ಹಾಗೆ ಜ ಸ್ವಲ್ಪ ಸ್ವಲ್ಪ ಪ್ಯಾಚ್ ಮಾಡಿ ಇಟ್ಟು ಬಂದಿದ್ದಾರೆ ಬಿಟ್ರೆ ತಿರ್ಗಾ ಕೂಡ ನೋಡ್ಲಿಲ್ಲ ಅಲ್ಲಿ, ಏನ್ ಅದ್ರ ಮೇಲೆ ಮಣ್ಣು ಕೂಡ ಹಾಕ್ಲಿಲ್ಲ. ಈ ತರ ಜನರಿಗೆ ಯಾಕೆ ತೊಂದರೆ ತೊಂದರೆ ಕೊಡುದು ಸರ್?
ಈಗ ನೋಡಿ, ಬೆಳಗ್ಗೆ ಬಂದ್ರೆ ಇಲ್ಲಿ ಒಳಗಡೆ ಒಳಗಡೆ ಇವರಿಗೆ ಇದ್ದ ಅಧಿಕಾರಿಗಳಿಗೆಲ್ಲ ಟಾಯ್ಲೆಟ್ ಇರುದಿಲ್ವಾ ಒಳಗಡೆ? ಇಲ್ವಾ? ಇಂದಿಷ್ಟು ದೊಡ್ಡ ಪುರಸಭೆಯಲ್ಲಿ ಟಾಯ್ಲೆಟ್ ಇಲ್ವಾ? ನಾನು ಬಂದವಾಗ ಒಳಗಡೆ ಹೋದ್ರೆ ಟಾಯ್ಲೆಟ್ ಉಂಟ ಕೇಳಿದ್ರೆ ಒಂದು ಮಹಿಳೆ ಹೇಳ್ತಾರೆ ಹೊರಗಡೆ ಹೋಗಿ ಅಂತ. ನೋಡಿ, ಸನ್ ನಮ್ಮ ಹಣದಲ್ಲಿ ಇವರು ಬದುಕುವರು, ನಮ್ಗೆ ಹೊರಗಡೆ ಹೋಗಿ ಅಂತ ಹೇಳಿ ಕಳಿಸ್ತಾರಲ್ಲ, ಹೊರಗಡೆ ಹೋಗ್ಲಿಕ್ಕೆ ನಮ್ಗೆ ಗೊತ್ತಿಲ್ವಾ? ನಾನು ಐದು ರೂಪಾಯಿ ಕೊಟ್ಟು ಟಾಯ್ಲೆಟಿಗೆ ಹೋಗಿ ಬಂದಿದ್ದೀನಿ ಇವತ್ತು. ಇವರು ಇಲ್ಲಿ ಒಳಗಡೆ ಟಾಯ್ಲೆಟ್ ಇಲ್ಲದೆ ಇವರು ಒಳಗಡೆ ಕೆಲಸ ಮಾಡ್ತಾ ಇರ್ತಾರೆ. ಅವರು ಹೋಗ್ಲಿಕ್ಕೆ ಅರ್ಜೆಂಟ್ ಇದ್ರೆ ಮಹಿಳೆಗೆ ಕಳಿಸ್ಬೋದಲ್ಲ, ಯಾಕೆ ಇಲ್ಲ ಅಂತ ಹೇಳಿ ಹೇಳೋದು? ಸಾಮಾನ್ಯ ಜನರಿಗೆ ಕಡೆಗಣಿಸೋದು ಇವರು. ಇವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಲ್ವಾ, ನಾವು ನಮ್ಮ ಹತ್ರ ಏನು ಹಣ ಇಲ್ಲ ನೋಡಿ, ಅದಕ್ಕೆ ಇವರು ನಮ್ಮನ್ನು ಹೊರಗಡೆ ಹೋಗಿ ಎಲ್ಲಿಯಾದ್ರೂ ಹೊರಗಡೆ ಹೋಗ್ಲಿಕ್ಕೆ ಕ್ಲೀನ್ ಮಾಡಿ ಇಡ್ಲಿ ಟಾಯ್ಲೆಟ್. ನಾನು ಕೇಳಿ ಹೇಳಿ ಬಂದಿದ್ದೆ ಅವನಿಗೆ, ಏನಪ್ಪ ಇದು ಕ್ಲೀನ್ ಮಾಡಿ ಇಡು, ಸ್ವಲ್ಪ ನೀರು ಹಾಕಿ ಇಡು, ಕ್ಲೀನ್ ಮಾಡಿ ಇಡು ಅಂತ. ಅವನೇನು ಮಾತಾಡ್ತಾ ಇಲ್ಲ, ಅವ್ನ ಮೊಬೈಲಲ್ಲಿ ಬಿಸಿ ದಿನ. ಹೋದ್ರೆ ಅವ್ರು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಬರ್ಬೇಕು ಅವನಿಗೆ. ಅವ್ನು ಹಣ ಎಲ್ಲಿ ಹಾಕ್ತಾನೆ ಯಾರಿಗೂ ಗೊತ್ತು, ನಮ್ಗೆ ಗೊತ್ತಿಲ್ಲ.
ಇವತ್ತು ಇಲ್ಲಿ ನಡೆದಂಥ ಧರಣಿ ಸತ್ಯಾಗ್ರಹದಲ್ಲಿ ನಾನು ಭಾಗವಹಿಸಿದೆ. ಭಾಗವಹಿಸಿದ ಮುಖ್ಯ ಉದ್ದೇಶ ಏನಂತೇಳಿ ಹೇಳಿದರೆ, ಕುಂದಾಪುರದಲ್ಲಿ ಏಳು ಎಂಟು ವರ್ಷಗಳಿಂದ ಒಂದು ಒಳಚರಂಡಿ ಯೋಜನೆ ಬಗ್ಗೆ ನಲವತ್ತೆಂಟು ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನು ಇನ್ನೂ ಅವರಿಗೆ ಕಾರ್ಯಗತ ಮಾಡಲಿಕ್ಕಾಗಲಿಲ್ಲ. ಮೊದಲು ಕೂಡ ಬಿ ಜೆ ಪಿನೇ ಆಡಳಿತದಲ್ಲಿತ್ತು, ಈಗಲೂ ಕೂಡ ಬಿ ಜೆ ಪಿನೇ ಆಡಳಿತದಲ್ಲಿದೆ. ಆದರೂ ಕೂಡ ಈ ಯೋಜನೆ ಕಾರ್ಯಗತ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಬಿ ಜೆ ಪಿ ಆಡಳಿತದ ವಿಷಯದಲ್ಲಿ ಎಷ್ಟೊಂದು ಅಸಮರ್ಥತೆ ಇದೆ ಅಂತೇಳಿ ಹೇಳುವಂಥದ್ದು, ಮತ್ತು ಹಣದ ದುರುಪಯೋಗ ಆಗ್ತಾ ಇದೆ, ಅದನ್ನು ಸರಿಯಾದ ನಿರ್ಧಾರ ತಗೊಳ್ಳೋದಿಲ್ಲ ಅಂತೇಳಿ ಹೇಳುವಂಥದ್ದನ್ನು ಇಲ್ಲಿ ಕಾಣ್ತಾ ಇದ್ದೀವಿ. ಒಳಚರಂಡಿ ಯೋಜನೆ ಮಾತ್ರ ಅಲ್ಲ, ಕುಂದಾಪುರದ ಒಳಗಿನ ರಸ್ತೆಗಳನ್ನು ನೋಡಿದರೆ ಎಲ್ಲ ರಸ್ತೆಗಳು ಹಾಳಾಗಿವೆ, ಅವನ್ನು ದುರಸ್ತಿ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ. ಕುಂದಾಪುರ ಬೆಳೆಯುತ್ತಿರುವ ನಗರ, ಇಲ್ಲಿ ತೆರಿಗೆ ಸಂಗ್ರಹ ಜಾಸ್ತಿ ಆಗ್ತಾ ಇದೆ, ಆದರೆ ಅದರ ಸದುಪಯೋಗ ಆಗ್ತಾ ಇಲ್ಲ. ಈವನ್ ಕುಡಿಯೋ ನೀರು ಕೂಡ ಇವರೇ ನಿರ್ವಹಣೆ ಮಾಡ್ಬೋದಾಗಿತ್ತು ಪುರಸಭೆಯವರು, ಅದನ್ನು ಕೂಡ ಖಾಸಗಿಯವರಿಗೆ ಕೊಟ್ಟು ಖಾಸಗಿಯವರನ್ನು ಅವರ ಹೊಟ್ಟೆ ತುಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಒಂದು ಹದಿಮೂರು ವರ್ಷಗಳ ಹಿಂದೆ ಪ್ರಾರಂಭಗೊಂಡಂಥ ಕುಂದಾಪುರದ ಒಳಚರಂಡಿ ಯೋಜನೆ ಏನಿದೆ ಅದು ನಲವತ್ತೆಂಟು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದ ನಂತರದಲ್ಲೂ ಕೂಡ ಇವತ್ತು ಅಪೂರ್ಣವಾಗಿ ನಿಂತಿದೆ. ಒಂದು ಬೆಳೆಯುತ್ತಿರ್ತಕ್ಕಂಥ ನಗರಕ್ಕೆ ಬಹುಮಹಡಿ ಕಟ್ಟಡಗಳ ತ್ಯಾಜ್ಯ ವಿತರಣೆ ಹಾಗೂ ಸಾಮಾನ್ಯ ಜನಸಾಮಾನ್ಯರ ಮನೆಗಳದ್ದು ಫ್ಲ್ಯಾಟ್ಗಳ ತ್ಯಾಜ್ಯ ವಿತರಣೆ, ಹೋಟೆಲ್ಗಳ ತ್ಯಾಜ್ಯ ವಿತರಣೆ ಇವತ್ತೆಲ್ಲವೂ ಕೂಡ ಅತಂತ್ರವಾಗಿ ನಿಂತಿದೆ. ಕುಂದಾಪುರ ನಗರ ಯಾವ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತೇಳಿ ಹೇಳಿದ್ರೆ ಅಲ್ಲಲ್ಲಲ್ಲಿ ಕೊಳಚೆಗಳು ನಮಗೆ ಎಲ್ಲಿ ನೋಡಿದ್ರೂ ಕೂಡ ಕಾಣಲಿಕ್ಕೆ ಸಿಗುತ್ತೆ. ಮತ್ತು ಎಲ್ಲ ರಸ್ತೆಯ ಮಳೆ ನೀರು ಹೋಗುವ ಚರಂಡಿಯಲ್ಲಿ ಇವತ್ತು ಈ ತ್ಯಾಜ್ಯ ಹರಿದಾಡ್ತಾ ಇರೋದ್ರಿಂದ ವಿಪರೀತ ವಾಸನೆ, ಗಬ್ಬು ವಾಸನೆ ಇವತ್ತು ಬರ್ತಿರುವಂಥದ್ದು, ಸೊಳ್ಳೆ ಕಾಟ, ಈ ರೀತಿ ನಗರವನ್ನು ಅತ್ಯಂತ ಕೆಟ್ಟ ಪರಿಸ್ಥಿತಿಗೆ ದೂಡ್ತಕ್ಕಂಥ ಈ ಒಂದು ವ್ಯವಸ್ಥೆ ಏನಿದೆ ಅದನ್ನು ಖಂಡಿಸಿ ಕಳೆದ ಹತ್ತು ಹದಿನೈದು ವರ್ಷ ಆಡಳಿತದಲ್ಲಿ ಬಿ ಜೆ ಪಿ ಇತ್ತು. ಆದರೂ ಕೂಡ ಆ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಪರಿಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗದೆ ಇರುವಂಥದ್ದು ಒಂದು ದೊಡ್ಡ ದೌರ್ಬಲ್ಯ. ಇದು ಆಡಳಿತಾತ್ಮಕವಾದಂಥ ದೌರ್ಬಲ್ಯ. ಅಧಿಕಾರಕ್ಕೆ ಬರುವಾಗ ಸಾಕಷ್ಟು ಭರವಸೆಗಳನ್ನು ಕೊಟ್ಟರೂ ಕೂಡ ಈ ಒಂದು ಯೋಜನೆ ಪರಿಪೂರ್ಣ ಮಾಡದೇ ಇರುವಂಥದ್ದು ಕುಂದಾಪುರದ ಜನತೆಗೆ ಒಂದು ದ್ರೋಹ ಅನ್ನುವಂಥದ್ದು ನಾವಿವತ್ತು ಹೇಳಿ ಬಯಸ್ತೇವೆ.
ಕುಂದಾಪುರ ಪುರಸಭೆಯಲ್ಲಿ ಹತ್ತಾರು ವರ್ಷಗಳ ಹಿಂದೆ ಆರಂಭಗೊಂಡಂಥ ಬಹು ಆಕಾಂಕ್ಷೆಯ ಒಂದು ಯೋಜನೆ ಒಳಚರಂಡಿ ಯೋಜನೆ ಆಗಿದೆ. ಈ ಒಳಚರಂಡಿ ಯೋಜನೆ ಇವತ್ತು ನೆನೆಗುದಿಗೆ ಬಿದ್ದಿದೆ. ಸುಮಾರು ಐವತ್ತು ಕೋಟಿಗಿಂತಲೂ ಹೆಚ್ಚು ಹಣ ರಸ್ತೆಯನ್ನು ಬಗೆದು ಪೈಪ್ಗಳನ್ನು ಹಾಕಿ ಹೂತಾಕಿದ್ದಾರೆ. ಆ ಯೋಜನೆ ಕಾರ್ಯಗತ ಆಗುವಾಗ ಅಂತಿಮ ಘಟ್ಟದಲ್ಲಿ ಶುದ್ಧೀಕರಣ ಘಟಕ ಮಾಡುವಾಗ ಜನರಿಂದ ವಿರೋಧ ಬಂತು. ಆ ವಿರೋಧ ಸಂದರ್ಭದಲ್ಲಿ ನಾವು ಕೂಡ ಆ ಜನರೊಂದಿಗೆ ಸೇರಿ ಪುರಸಭೆ ಆಡಳಿತಕ್ಕೆ ಬದಲಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಆ ಬಗ್ಗೆ ಒಳಚರಂಡಿ ಮಂಡಳಿಯ ಯೋಜನೆಯ ಅಧಿಕಾರಿಗಳು ಬಂದು, ತಜ್ಞರು ಬಂದು ಸರ್ವೆಗಳನ್ನು ಮಾಡಿ ಒಂದಷ್ಟು ದೂರ ಜನವಸತಿ ಪ್ರದೇಶ ಬಿಟ್ಟು ಈ ಯೋಜನೆಯನ್ನು ಮಾಡಲಿಕ್ಕೆ, ಶುದ್ಧೀಕರಣ ಘಟಕ ಮಾಡಲಿಕ್ಕೆ ಸ್ಥಳಾವಕಾಶ ಇತ್ತು. ಅದು ಕಾರ್ಯಗತ ಆಗುವ ಸೂಚನೆ ಕೂಡ ಇತ್ತು. ಆಗಿನ ಶಾಸಕರು ಕೂಡ ಆ ಬಗ್ಗೆ ಹೆಚ್ಚುವರಿ ಮೊತ್ತ ಐದು ಕೋಟಿ ರೂಪಾಯಿ ಏನು ಖರ್ಚಾಗುತ್ತೆ ಅದನ್ನು ನಾನು ಭರಿಸಿಕೊಡ್ತೇನೆ ಸರ್ಕಾರದಿಂದ, ಆ ಯೋಜನೆ ಕಾರ್ಯಗತ ಆಗಲಿ, ಕುಂದಾಪುರ ಅಭಿವೃದ್ಧಿಗೆ ದೊಡ್ಡ ಕಾರಣ ಆಗುತ್ತೆ ಅಂತೇಳಿ ಅವರು ಕೂಡ ಹೇಳಿದರು. ಆದರೆ ಅಧಿಕಾರ ನಡೆಸುವವರು ಅದನ್ನು ಮೂಲೆಗೆ ಹಾಕಿ ಇವತ್ತು ಇನ್ನೂ ಮತ್ತಷ್ಟು ಕೋಟಿ ರೂಪಾಯಿ ಹಣ ಬೇಕು, ಅದಕ್ಕೋಸ್ಕರ ನಾವು ಆ ಯೋಜನೆಯನ್ನು ಕೈಬಿಟ್ಟಿದ್ದೇವೆ ಅಂತೇಳಿ ಹೇಳಿ ಅತ್ಯಂತ ಬಾಲಿಶವಾದಂಥ ಮಾತುಗಳನ್ನು ಕೌನ್ಸಿಲ್ ಮೀಟಿಂಗ್ನಲ್ಲಿ ಕೈಗೊಂಡಿದ್ದಾರೆ. ಅದನ್ನು ಮುಣ್ಣ ಮಣ್ಣಲ್ಲಿ ಹೂತು ಹಾಕಿದ್ದಾರೆ ಅಂತೇಳಿ ಹೇಳಲಿಕ್ಕೆ ನಮಗೆ ಭಾಳ ಬೇಸರ ಆಗುತ್ತೆ. ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಮಾಡಿರುವಂಥ ಯೋಜನೆ ಕುಂದಾಪುರಕ್ಕೆ ತೀರಾ ಅಗತ್ಯ ಇತ್ತು. ಕುಂದಾಪುರ ಸಿಟಿ ಒಳಗಡೆ ಇವತ್ತು ಕುಡಿಯುವ ನೀರಿನ ಯೋಜನೆ, ವಾರ ಯೋಜನೆ ಬಂದು ಹತ್ತಾರು ಪ್ರದೇಶಗಳಲ್ಲಿ ಹೊಸ ಹೊಸ ರಸ್ತೆಗಳು ವಿಸ್ತರಣೆ ಆಗಿರೋದ್ರಿಂದ ಇವತ್ತು ಭೂಮಿಗೆ ಒಳ್ಳೆಯ ಬೆಲೆ ಬಂದಿದೆ. ಇವತ್ತೆಲ್ಲ ಪ್ರದೇಶಗಳಲ್ಲಿ ಕೂಡ ಜನ ಮನೆಗಳನ್ನು ಕಟ್ಕೊಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ಮಹಲ್ಗಳಾಗ್ತಾ ಇದೆ, ದೊಡ್ಡ ದೊಡ್ಡ ಆಸ್ಪತ್ರೆಗಳಾಗ್ತಿದೆ, ಹೋಟೆಲ್ಗಳಾಗ್ತಾ ಇದೆ, ನರ್ಸಿಂಗ್ ಹೋಮ್ಗಳಾಗ್ತಾ ಇದೆ, ಮಹಾ ಬಹುಮಹಡಿ ಕಟ್ಟಡಗಳಾಗ್ತವೆ. ಇವುಗಳ ಎಲ್ಲ ತ್ಯಾಜ್ಯ ನೀರು ಇವತ್ತು ಎಲ್ಲಿಗೆ ಹೋಗ್ತದೆ ಅಂತೇಳಿ ಕೇಳಿದರೆ, ಇಪ್ಪತ್ತೈದು ವರ್ಷಗಳ ಹಿಂದೆ ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿರುವಂಥ ಪ ಒಳಚರಂಡಿ ಅಂದರೆ ಪೈಪ್ಲೈನ್, ಕೆಲವೇ ಭಾಗದ ಪೈಪ್ಲೈನ್ ಮೂಲಕ ಇವತ್ತು ಹೋಗ್ತಾ ಇದೆ. ಇವತ್ತೆಲ್ಲಾದರೂ ಅದು ಸ್ಟಾಪ್ ಆಗಿದ್ರೆ, ಅದು ಬಂದಾದರೆ ಕುಂದಾಪುರ ಇವತ್ತು ಗಬ್ಬು ನಾರುವಂಥ ಪರಿಸ್ಥಿತಿ. ಈಗಾಗಲೇ ಹಲವು ದೊಡ್ಡ ದೊಡ್ಡ ಮಹಡಿಗಳಿರುವಂಥ ಪ್ರದೇಶಗಳಲ್ಲಿ, ಒಳ ರಸ್ತೆಗಳಲ್ಲಿ ಇವತ್ತು ಚರಂಡಿಗಳು, ಮಳೆ ನೀರು ಹರಿಯುವಂಥ ಚರಂಡಿಯಲ್ಲಿ ತ್ಯಾಜ್ಯ ನೀರು ಹರಿತಾ ಇದೆ. ಕೊಳಕು ನೀರು ಬಂದು ಸೇರಿ ಬಾವಿ ನೀರು, ಸುತ್ತಮುತ್ತ ಸೊಳ್ಳೆಗಳ ಕಾಟ, ಅನಾರೋಗ್ಯದ ಸಮಸ್ಯೆ ಇವತ್ತು ಕಾಡ್ತಾ ಇದೆ. ಇವತ್ತು ಪೇಟೆ ಒಳಗೆ ದೊಡ್ಡ ಸಮಸ್ಯೆ ಆ ಒಳಚರಂಡಿ ಯೋಜನೆ ಜಾರಿ ಆಗದೆ ಇರೋದ್ರಿಂದ ಸಣ್ಣ ಸಣ್ಣಂಥ ಜಾಗ ಇರುವವರು, ಸಣ್ಣ ಸಣ್ಣ ಮನೆಗಳನ್ನು ಕಟ್ಕೊಂಡವರು ಅವ್ರು ತಮ್ಮ ತ್ಯಾಜ್ಯವನ್ನು ಎಲ್ಲಿ ಬಿಡಬೇಕು ಅನ್ನುವಂಥ ಮೂಲಭೂತ ಪ್ರಶ್ನೆ ಇವತ್ತು ಕಾಡ್ತಾ ಇದೆ.
ಇವತ್ತು ಸಿ ಪಿ ಎಂ ಪಕ್ಷದಿಂದ ಪುರಸಭೆ ವ್ಯಾಪ್ತಿಯಲ್ಲಿ ಬೆಳಗ್ಗೆಯಿಂದ ಪ್ರತಿಭಟನೆ ಆಗ್ತಾ ಇದೆ ಒಳಚರಂಡಿ ವಿಷಯದ ಬಗ್ಗೆ. ಆದರೆ ಒಳಚರಂಡಿ ಬಿಟ್ಟು ಮತ್ತೆ ಬಿ ಟಿ ಆರ್ ರಸ್ತೆಗೆ ರಸ್ತೆ ಅಭಿವೃದ್ಧಿನೇ ಇಲ್ಲ. ಒಂದು ಆಟೋಗೂ ಸಹ ಆಟೋ ಸಹ ಅಲ್ಲಿ ಹೋಗ್ತಾ ಇಲ್ಲ. ಜನರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಮತ್ತು ಇವತ್ತಿನ ಬೇಡಿಕೆಗಳು: ನನೆಗುದಿಗೆ ಬಿದ್ದ ಒಳಚರಂಡಿ ಯೋಜನೆ ಆದ್ಯತೆಯ ನೆಲೆಯಲ್ಲಿ ಪೂರ್ಣಗೊಳಿಸಬೇಕು. ಬಹುಮಹಡಿ ಕಟ್ಟಡಗಳಲ್ಲಿ ಫ್ಲಾಟ್ ತ್ಯಾಜ್ಯ ನಿವಾರಣೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಹಿಡಿಯಬೇಕು. ಶುದ್ಧೀಕರಣ ಘಟಕವನ್ನು ಈಗ ಶುಚಿಗೊಳಿಸಿ ಸೂಚಿಸದೆ ಸ್ಥಳವನ್ನು ಸ್ಥಳಾಂತರಿಸಬೇಕು. ಕುಡಿಯುವ ನೀರಿನ ನಿರ್ವಹಣೆ ಖಾಸಗಿ ಸಂಸ್ಥೆಯ ಬದಲು ಪುರಸಭೆ ನಿವಾರಿಸಬೇಕು. ಪುರಸಭೆಯಲ್ಲಿ ಎಲ್ಲ ರಸ್ತೆಗಳನ್ನು ದುರಸ್ತಿಗೊಳಿಸಬೇಕು. ರಿಂಗ್ ರಸ್ತೆ ಕೂಡಲೇ ಪೂರ್ಣಗೊಳಿಸಬೇಕು. ಚರ್ಚ್ ರಸ್ತೆ ಅತ್ಯಂತದಿಂದ ಕೋಡಿ ರಸ್ತೆವರೆಗೆ, ಸಂಗಮ್ನಿಂದ ಬಿ ಸಿ ರಸ್ತೆವರೆಗೆ ರಿಂಗ್ ರಸ್ತೆ ಇಂದಿನ ಅಗತ್ಯವಾಗಿದೆ. ಆಸ್ತಿ ತೆರಿಗೆ ಗಣನೀಯವಾಗಿ ಕಡಿಮೆ ಮಾಡಿ ವೈಜ್ಞಾನಿಕ ದರ ನಿಗದಿ ಮಾಡಿ ಕುಂದಾಪುರ ಎಲ್ಲ ಆಟೋ ಟ್ಯಾಕ್ಸಿ ನಿಲ್ದಾಣಗಳನ್ನು ಅಧಿಕೃತಗೊಳಿಸಬೇಕು. ಪಾರ್ಕಿಂಗ್ ವ್ಯವಸ್ಥೆ ವೈಜ್ಞಾನಿಕವಾಗಿ ನಿರ್ವಹಿಸಬೇಕು. ವಲಸೆ ಕಾರ್ಮಿಕರಿಗೆ ತಂಗು ತುಂಗ್ ತಂಗುವ ವ್ಯವಸ್ಥೆ ಏರ್ಪಾಡು ಮಾಡಬೇಕು. ನಗರದ ಮಳೆ ನೀರು ನದಿ ಸೇರುವಂತೆ ಎಲ್ಲ ಪ್ರಮುಖ ತೊಡಕುಗಳನ್ನು ಶಾಶ್ವತವಾಗಿ ಅಭಿವೃದ್ಧಿಪಡಿಸಬೇಕು. ದಾರಿದೀಪ ನಿವಾರಣೆ ಉತ್ತಮಪಡಿಸಬೇಕು. ಕಚೇರಿ ಆಡಳಿತ ಪಾರದರ್ಶಕವಾಗಿರಲಿ. ಆಡಳಿತಾತ್ಮಕವಾದ ದೌರ್ಬಲ್ಯವನ್ನು ಸರಿಪಡಿಸಬೇಕು. ಹಾಗೆ ಇಲ್ಲಿ ಶೌಚಾಲಯ, ಪುರಸಭೆ ವ್ಯಾಪ್ತಿ ಶೌಚಾಲಯ ಇಲ್ಲೇ ಪಕ್ಕದಲ್ಲಿರುವುದು, ಅದು ಸುರಕ್ಷಿತವಾಗಿ ಇಲ್ಲ, ಕ್ಲೀನಿಂಗು ಸಹ ಇಲ್ಲ. ಎಲ್ಲ ಮಹಿಳೆಯರಿಗೂ ಈಗ ಕುಂದಾಪುರ ಪುರಸಭೆ ಬಂದರೆ ಅಲ್ಲಿಗೆ ಹೋಗಬೇಕಾಗತ್ತೆ ವಾಶ್ ವಾಶ್ರೂಮಿಗೆ. ಮಹಿಳೆಯರಿಗೆ ತುಂಬ ಅದು ಹೀನಾಯಿಕವಾಗಿದೆ. ಅದನ್ನು ಸ್ವಚ್ಛಗೊಳಿಸುವ ವ್ಯವಸ್ಥೆ ಸಹ ಪುರಸಭೆ ವಹಿಸಿಕೊಂಡು ಕೊಳ್ಳಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.